ನಮ್ಮ ಮಾದಿಗ ಸಮಾಜಕ್ಕೆ ಎರಡು ಎರಡು ಟಿಕೆಟ್ಗಳನ್ನು ಕೊಟ್ಟಿದ್ದರು. ಎರಡರಲ್ಲಿ ನಾವು ಜಯ ಜಯ ಸಾಧಿಸಿದ್ದೀವಿ. ಇಲ್ಲಿ ಮಾದಿಗರ ನೋವಾಗಿರುವಂಥದ್ದು ಏನಂತಂದರೆ, ಇದು ಮಾದಿಗ ಸಮಾಜದ ನೋವು. ಆಮೇಲೆ ಇದನ್ನು ಪತ್ರಿಕಾಗೋಷ್ಠಿಯನ್ನು ಯಾವುದೇ ಒತ್ತಡದಿಂದ ಜಿಗಜಿಣಗಿ ಸಾಹೇಬ್ರು ಹೇಳೋದು, ಕಾರಜೋಳ ಸಾಹೇಬ್ರು ಹೇಳಿದ್ದಾರೆ. ಯಾವತ್ತೂ ಅವರು ಸಮಾಜನ ಯಾವ ಕಾಲಕ್ಕೂ ದುರುಪಯೋಗ ಪಡ್ಕೊಂಡವ್ರಲ್ಲ ಇಬ್ಬರು. ಹಿಂದೊಮ್ಮೆ ನಾವು ಉಪಮುಖ್ಯಮಂತ್ರಿ ಮಾಡಿದ್ರೆ ಅಂತೇಳಿ ನಾವು ಒಂದೇ ಸರಿ ಮಾಡಿದ್ದು, ಇದು ಎರಡನೇ ಸಾರಿ ಪತ್ರಿಕಾಗೋಷ್ಠಿ ನಾವು ಮಾಡೋದು. ಅದು ಸಮಾಜದ ನಿರ್ಣಯ ಮುಖಾಂತರ. ಆದರೆ ಯಾವ ಹೇಳಿದ ಒತ್ತಾಯದಿಂದಲ್ಲ, ಯಾವ ಇವತ್ತಿನ ತನಕ ಅದು ಸಮಾಜ ಇಬ್ಬರೂ ದುರುಪಯೋಗ ಪಡ್ಕೊಂಡಿಲ್ಲ. ಈ ಕಾರಣ ಏನಂತಂದ್ರೆ, 7 ಬಾರಿ ಲೋಕಸಭೆಯಲ್ಲಿ ಗೆದ್ದಂಥವ್ರು ಹಿರಿಯರು, ಅವರಿಗೆ ಇವತ್ತಿನ ದಿವಸ ಮಂತ್ರಿ ಸ್ಥಾನದಲ್ಲಿ ವಂಚಿತ ಆಗಿದೆ. ಇದು ಇಡೀ ಮಾದಿಗ ಕುಲಕ್ಕೆ ಒಂಥರ ಅಸಮಾಧಾನ ಆಗೈತಿ. ಏನಪ್ಪ 7 ಸಾರಿ ಗೆದ್ದರು, ಹಿರಿಯರಿದ್ದರು, ಅವರಿಗೆ ಸ್ಥಾನಮಾನ ಸಿಗಲಿಲ್ಲ ಅನ್ನುವಂಥ ನೋವು ಇಡೀ ರಾಜ್ಯದ ಮಾದಿಗ ಸಮಾಜಕ್ಕೆ ಇದೊಂಥರ ನೋವು. ಇಡೀ ದಕ್ಷಿಣ ಭಾರತದಲ್ಲೇ ಒಬ್ಬರೇ ಏಕೈಕ ಗೆದ್ದವರು ಇವರು. ಇಷ್ಟು ಹೊರತಾಗಿನೂ ಅವರು 4 ಸಾರಿ ರಾಜ್ಯದಲ್ಲಿ ಮಂತ್ರಿ ಸ್ಥಾನ, ಹಲವಾರು ಮಂತ್ರಿ ಸ್ಥಾನಗಳನ್ನು ಪಡ್ಕೊಂಡ್ರು. ಇದನ್ನು ಬಿಟ್ಟು 3 ಚಿಕ್ಕೋಡಿಯಲ್ಲಿ 3 ಸರಿ ಇಲ್ಲಿಂದ ಬಿಟ್ಟು ಹೋಗಿ ಚಿಕ್ಕೋಡಿಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳಿಂದ ಗೆದ್ದರು, ಬೇರೆ ಬೇರೆ ಪಕ್ಷದಿಂದ ಗೆದ್ದರು. ಲೋಕ ಜನಶಕ್ತಿ, ಜನತಾ ಪಕ್ಷ ಇವು, ಆಮೇಲೆ BJP. ಇಂಥ ಇಷ್ಟು ಹೊರತಾಗಿನೂ ಅವರು ಸೋಲು ಅನ್ನೋದು ಇರಲಿಲ್ಲ. ಇಂಥ ಕಾರಣಕ್ಕಾಗಿ ಅವರಿಗೆ ಯಾವುದೋ ಒಂದು ಏನು ಇದು ನಮಗೆ ನೋವಾಗಿತ್ತಂತಂದ್ರೆ, ಹಿರಿಯರಿಗೆ ಈ ಸರಿ ಮಂತ್ರಿ ಸ್ಥಾನ ಸಿಗ್ತದ ಅನ್ನುವಂಥ ಭರವಸೆ ಇಡೀ ಸಮಾಜಕ್ಕಿತ್ತು. ಆ ಭರವಸೆಯನ್ನು ಇಡೀ ಸಮಾಜನೇ ಕಳ್ಕೊಂಡದ. ಅವ್ರು ಯಾರೋ ಕಳ್ಕೊಂಡ್ರ ನಮಗೆ ನೋವಿಲ್ಲ, ನಮ್ಮ ಸಮಾಜಕ್ಕೆ ನೋವಾಗೈತೆ ಅದು ಅವ್ರು ಕಳ್ಕೊಂಡಿದ್ದು. ಬಹುತೇಕ ಇದನ್ನ ನಾವೆಲ್ಲರೂ ಕೂಡಿ ಏನು ಇದ್ರ ನಿರ್ಧಾರ ಅಂದ್ರೆ, ಇದು ಎರಡನೇ ಸರಿ ನಾವು ಪ್ರೆಸ್ ಮೀಟ್ ಮಾಡೋದು. ಉಪಮುಖ್ಯಮಂತ್ರಿ ಕೊಡ್ರಿ ಅಂತೇಳಿ ಅವರು ರಾಜ್ಯದಾಗ ಮುಖ್ಯಮಂತ್ರಿ ಕೊಡ್ರಿ ಅಂತೇಳಿ ಅವ್ರು ಘೋಷಣೆ ಮಾಡಿದ್ರು ಜಿಗಜಿಣಗಿ ಸಾಹೇಬ್. ಆ ಘೋಷಣೆ ಮಾಡಿದ ತಕ್ಷಣದಲ್ಲೇ ನಾವು ಉಪಮುಖ್ಯಮಂತ್ರಿ ಕೊಡ್ರಿ ಅಂತೇಳಿ ಮೊದಲಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಉಪಮುಖ್ಯಮಂತ್ರಿ ಕಾರಜೋಳ ಮಾಡಿದ್ರು. ಅದಕ್ಕೆ ನಾವು ಯಡಿಯೂರಪ್ಪರಿಗೆ ಮತ್ತು ಅದು ಅವರಿಗೆ ಎಲ್ಲ ಪಕ್ಷದ ನಾಯಕರಿಗೆ ಇವತ್ತಿನ ದಿವಸ ಅವರಿಗೆ ಧನ್ಯವಾದ ಹೇಳ್ತೇವೆ. ಪರಂತು ಇವತ್ತಿನ ಈ ಪತ್ರಿಕಾ ಮುಖಾಂತರ ನಾವು ಇವತ್ತಿನ ಕೇಂದ್ರ ಸರ್ಕಾರಕ್ಕೆ ಅಮಿತ್ ಶಾ ಅವರಿಗೆ ಮತ್ತು ನರೇಂದ್ರ ಮೋದಿ ಅವರಿಗೆ ಇದು ಸಮಾಜದ ವಿನಂತಿ ಐತಿ. ನಾವ್ಯಾರು ಯಾವ ಇವತ್ತಿನವರೆಗೆ ನಾವು ಏನೋ ಅವ್ರು ಯಾರು ಹೇಳಿದ್ರು ಮಾಡೋರಂತ ನಾವು ಇವತ್ತಿನ ತನಕ ಪತ್ರಿಕಾ ಮಾಧ್ಯಮ ಕರೆದು ಪತ್ರಿಕಾ ಮುಂದೆ ನಮ್ಗೆ ಹಿಂಗಾಗೈತೆ ಅಂತ ಇವತ್ತಿನ ತನಕ ಯಾವುದೂ ನಾವು ಇವತ್ತಿನ ತನಕ ಆ ಆಗ್ರಹ ಏನೋ ಮಾಡಿಲ್ಲ. ಇವತ್ತು ನಮಗೆ ಏನು 7 ಸಾರಿ ಗೆದ್ದವ್ರಿಗೆ ಇವತ್ತು ಮಂತ್ರಿ ಸ್ಥಾನ ಸಿಗಲಿಲ್ಲ ಅನ್ನೋದು ಸಮಾಜಕ್ಕೆ ಬಹಳ ಅತಿ ನೋವಾಗೈತಿ. ಆ ನೋವನ್ನು ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ಒಳ್ಳೆಯ ಆಡಳಿತಗಾರರು. ಈ ಆಡಳಿತಗಾರರಲ್ಲಿ ಇದು ಯಾಕೆ ನಮಗೆ ಇದು ಹಿನ್ನಡೆ ಆಯಿತು ಅನ್ನೋದು ಪ್ರಶ್ನಾರ್ಥಕವಾಗಿ ಉಳಿದು ಬಿಟ್ಟೈತಿ. ಈ ಪ್ರಶ್ನೆಯನ್ನ ಅವರು ಈ ಸಮಾಜಕ್ಕೆ, ಇಡೀ ಹೆಚ್ಚಿನ ದಲಿತ ಸಮಾಜದಲ್ಲಿ ಹೆಚ್ಚಿನ ಸಮಾಜ ಇರುವಂಥ ಈ ಸಮಾಜ ಇದಕ್ಕೆ ಯಾಕೆ ಕಡೆಗಣನೆ ಆಯಿತು, ಏನು ಕಾರಣ, ಇದು ಯಾಕೆ ಈ ರೀತಿ ಆಗ್ಲಕತ್ತು ಅನ್ನುವಂಥದ್ದು ನಮ್ಮಲ್ಲಿ ಬಹಳ ನೋವಾಗೈತಿ. ದಯವಿಟ್ಟು ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಇವತ್ತಿನ ದಿವಸ ನಾವು ಸಮಾಜ ಮುಖಾಂತರ ಕೈ ಮುಗಿದು ಕೇಳ್ತೇವೆ, ಇದು ಅವಕಾಶಗಳನ್ನು ತಪ್ಪಿಸಿದ್ದಕ್ಕಾಗಿ ಅಲ್ಲ, ಅವ್ರಿಗೆ ಅವಕಾಶಗಳನ್ನ ಸರಿಪಡಿಸಿ ಅವ್ರಿಗೆ ಶೀಘ್ರದಲ್ಲೇ ಈ ಅವಕಾಶಗಳನ್ನ ಕಲ್ಪಿಸಿಕೊಡ್ಬೇಕು ಮತ್ತು ಈ ಸಮಾಜವನ್ನ ಎತ್ತುವಂಥ ಕೆಲಸ, ಮುನ್ನಡೆಸುವಂಥ ಕೆಲಸ ನಾಯಕರು ಮಾಡಬೇಕು. ಇದು ಒಂದೇ ಅಲ್ಲ, ಈ 4 ಬಾರಿ ಇಲ್ಲಿ 4 ಬಾರಿ ಸಂಸದ ರಾಜ್ಯದಲ್ಲಿ 4 ಬಾರಿ ಆದರೂ ಅವರು ಸಚಿವ ಸ್ಥಾನ ಜಿಲ್ಲಾ ಇದರೊಳಗೆ ಅವರು ಮಾಡ್ಕೊಂಡು ಹೋಗ್ಯಾರ ರಾಜ್ಯದಲ್ಲಿ. ಅಂತ ಹಿರಿಯರು ಇರ್ಲಾಕಾಗಿನೂ ಸಮಾಜದಾಗ ಇದು ಇತಿಹಾಸ. 7 ಬಾರಿ ಗೆದ್ದವ್ರು ಯಾರೂ ಇಲ್ಲ. ಆಮೇಲೆ ಲೋಕಶಕ್ತಿಗೆ ಹೋದ್ಮೇಲೆ ಅವರು ರೆವಿನ್ಯೂ ಮಂತ್ರಿ ಇದ್ರು. ಅವ್ರ ಗುರುಗಳು ಏನೇ ನೀವು ಬರಬೇಕು ಅಂತಂದ್ರೆ ರೆವಿನ್ಯೂ ಮಂತ್ರಿ ತ್ಯಾಗ ಮಾಡಿ ವಿಶ್ವಾಸಿಕರು ಅನ್ನುವಂಥದ್ದು ಏಕೈಕ ಅದು ಮಾದಿಗರು ವಿಶ್ವಾಸಕರು ಅನ್ನುವಂಥ ಪದನ ಇವತ್ತಿನ ದಿವಸ ಜಿಗಜಿಣಗಿ ಸಾಹೇಬ್ ವಿಶ್ವಾಸಿಕರು ಮಾದಿಗರು ಅನ್ನುವಂಥ ಇಡೀ ರಾಜ್ಯಕ್ಕೆ ತಿಳಿಸಿಕೊಟ್ಟವರು. ಯಾವುದೇ ಅವ್ರಿಗೆ ಇವತ್ತಿನ ತನ ಕಪ್ಪು ಚುಕ್ಕೆ ಇಲ್ಲ. ಆಮೇಲೆ ಸರಳ ಸಜ್ಜನಿಕೆ, ಎಲ್ಲ ಸಮಾಜನ ಮುನ್ನಡೆಸ್ಕೊಂಡು ಹೋಗೋಂಥವ್ರು. ಇಂಥವ್ರಿಗೆ ಇದು ಒಂದು ರೀತಿಯಲ್ಲಿ ತಪ್ಪಿದ್ದು ಇಡೀ ಸಮಾಜಕ್ಕಲ್ಲ, ಇಡೀ ರಾಜ್ಯದ ಜನರಿಗೆ, ಇಡೀ ಸಮಾಜಕ್ಕೆ ಒಂದೇ ಆಗಿಲ್ಲ ಇದು ನೋವು, ಇಡೀ ಎಲ್ಲ ಸಮಾಜದ ಜನರಿಗೆ ಇದು ನೋವು ತರುವಂಥ ವಿಷಯ. ಇದಕ್ಕಾಗಿ ನಾವು ಏನು ಈಗ ಇದರ ಮುಖಾಂತರ ನಮ್ಗೆ ಏನು ಇನ್ನೊಂದೇ ಬೇಡಿಕೆ ಏನದ, ಶೀಘ್ರದಲ್ಲೇ ಅವರನ್ನು ಮಂತ್ರಿಮಂಡಲದಲ್ಲಿ ತಗೊಂಡು ಇದನ್ನು ಅವಕಾಶಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಸಮಾಜನ ಮುನ್ನಡೆಸ್ಕೊಂಡು ಹೋಗುವಂಥದ್ದು. ಈ ಸಮಾಜನ ಹೊರಗೆ ಇಡಬೇಡ್ರಿ ದಯವಿಟ್ಟು. ಈ ಸಮಾಜ ಇವತ್ತಿನ ತನಕ ನಿಮ್ಮದೊಡಿ 40 ವರ್ಷದಿಂದ ನಿಮ್ಮ ಸಮಾಜ ಇವತ್ತಿನ BJP ಜೊತೆ ಐತಿ. ಆ BJP ಜೊತೆ ಇದು ಸಮಾಜಕ್ಕೆ ಈ ರೀತಿ ಆಗಬಾರ್ದು. ಅದ ಕಾರಣಕ್ಕಾಗಿ ನೀವೆಲ್ಲರೂ ಸೇರಿ ಕೇಂದ್ರದಲ್ಲಿ ತಾವೆಲ್ಲರೂ ಸೇರಿಕೊಂಡು ಈ ಪತ್ರಿಕಾ ಮುಖಾಂತರ ಈ ಸಂದೇಶವನ್ನು ಕೇಂದ್ರಕ್ಕೆ ಮುಟ್ಟಿಸುವಂಥದ್ದಾಗಲಿ. ಅದಕ್ಕೆ ಇದು ಈ ಮುಂದಿನ ದಿನಗಳಲ್ಲಿ ಅವರಿಗೆ ಈ ಅವಕಾಶಗಳು ಸಿಕ್ಕಿದೆ ಆದಲ್ಲಿ ಇಲ್ಲಿವರೆಗೆ ನಾವು ಸಮಾಜದಿಂದ
ಅಂತ ಕಾರಜೋಳ ಸಾಹೇಬ್ರು ಕೊಟ್ಟರು ಸಂತೋಷ ಐತಿ. 7 ಬಾರಿ ಸಂಸದರಾಗಿ ಆಯ್ಕೆಯಾದಂಥ ರಮೇಶ್ ಜಿಗಜಿಣಗಿ ಕೊಟ್ಟರು ಸಂತೋಷ. ನಮ್ಮ ಸಮಾಜಕ್ಕೆ ಒಬ್ರಿಗೆ ಕೇಂದ್ರ ಮಂತ್ರಿ ಮಾಡ್ಬೇಕಂತ ನಮ್ದು ಆಗ್ರಹ ಐತಿ.
ಈ ಕರ್ನಾಟಕದಿಂದ ಹೈಯೆಸ್ಟ್ 5 ಜನರಿಗೆ ಮಾಡ್ಯಾರ. ಅದ್ರೊಳಗ 3 ಕ್ಯಾಬಿನೆಟ್ ದರ್ಜೆ, 2 ರಾಜ್ಯ ಖಾತೆ.
ಹೌದ್ರಿ.
ಈಗ ಒಂದೇ ರಾಜ್ಯದಿಂದ ಅದು ಈ ತರ ಇದು ಮಿಲಿಜುಲಿ ಸರ್ಕಾರ, ಅದು ಯಾವ್ದೋ ಒಂದೇ ಪಕ್ಷದ ಸರ್ಕಾರ ಇಲ್ಲ, ಎರಡು ಜೊತೆ ಸೇರಿ ಅಂತ ಪಕ್ಷದಲ್ಲಿ ಒಂದೇ ರಾಜ್ಯಗಳಿಗೆ ಹೆಚ್ಚು ಅವ್ರಿಗೆ ಕೊಡಕ್ ಸಾಧ್ಯ ಐತೆ ಅಂತ.
ದಲಿತ ಕೋಟಾದಲ್ಲಿ
ದಲಿತ
ಅದ ರೀ.
ಕೊಟ್ರ.
ಕೋಟಾದಾಗ ನಾವು ದಲಿತ ಕೋಟಾದಾಗ ಕೇಳತ್ತಿದ್ದೀವಿ. ದಲಿತ ಕೋಟಾದಾಗ ನಾವು ರಾಜ್ಯಕ್ಕೆ ಕೊಡ್ರಿ, ಆದ್ರೆ ಕರ್ನಾಟಕಕ್ಕೆ ಇವತ್ತಿನ ತನಕ ನಾವು ಅದ್ರಾಗ ಬಂದೇ ಇಲ್ಲ, ಹಿಂದೂ ಆಗ್ಲಿಲ್ಲ.
ದಲಿತ ಕೋಟೆ ಒಳಗೆ ಬೇರೆಯವ್ರು ಕೊಟ್ಟಾರಲ್ಲ ನಮ್ಮ ರಾಜ್ಯದ ಇನ್ನ ಮಂತ್ರಿ ಆಗಿದ್ರು ಅವ್ರು, ಜಿಗಜಿಣಗಿ ಮಂತ್ರಿ ಆಗಿದ್ರಲ್ಲ,
ದಕ್ಷಿಣ ಹಿಂದಾಗ್ಯಾರ ಈಗ
ದಕ್ಷಿಣ ಭಾರತದಾಗ ಏಕೈಕರು ಒಬ್ಬರೇ ಗೆದ್ದವ್ರು.
ಗೆದ್ರು ಮಂತ್ರಿನಾಗಿದ್ರಲ್ಲ ಹಿಂದೆ.
ಹಿಂದಿನ ಸರ್ಕಾರದಾಗ ಆಗ್ಯಾರ್ರಿ, ಈ ಸರ್ಕಾರದಾಗ ರೀ ಸುಮಾರು 4 ಬಾರಿ ಶಾಸಕರಾಗಿ 7 ಬಾರಿ ಸಂಸದರಾಗಿ ಇರ್ತಕ್ಕಂಥವ್ರು ಇವ್ರು ಒಬ್ಬರೇ ರೀ. ಗೋವಿಂದ ಕಾರಜೋಳ ಸಾಹೇಬ್ರು ಇದ ಪ್ರಥಮ ಬಾರಿಗೆ ಆಗ್ಯಾರ. ಅವ್ರು ಕೊಟ್ಟರು ಸಂತೋಷ ಇತ್ತು, ಆದ್ರೆ ಅವ್ರು ಕೊಡ್ಲಿಲ್ಲ. ಎಲ್ ಮುರುಗನ್ ಅವ್ರಿಗೆ ಒಂದು ತಮಿಳ್ನಾಡದಾಗ ಕೊಟ್ಟಾರ್ರಿ. ಆದ್ರೆ ಅವ್ರಕ್ಕಿಂತ ಎಲ್ಲಕ್ಕಿಂತನೂ ಭಾರತ ದೇಶದಾಗನ ಇವ್ರು ಸೀನಿಯರ್ ಇವ್ರು. ಈಗ ಹಿಂದ ಬಿ ಶಂಕರಾನಂದ ಅವ್ರು ಇದ್ರು 7 ಬಾರಿ ಸಂಸದರಾದವರು. ಆಮ್ಯಾಗ KH Muniyappa ಅವರು 7 ಬಾರಿ ಸಂಸದರಾಗ್ಯಾರ. ಅವ್ರು ಶಾಸಕರಾಗಿಲ್ಲ ಅವರು. ಇವ್ರು 4 ಬಾರಿ ಶಾಸಕರಾಗಿ ಅನೇಕ ಖಾತೆಗಳನ್ನು ಜವಾಬ್ದಾರಿ ತಗೊಂಡು ಅದನ್ನು ಕರೆಕ್ಟಾಗಿ ನಿರ್ವಹಣೆ ಮಾಡಿಕೊಂಡು ಪಕ್ಷದ ಜೊತೆ ಅತ್ಯಂತ ಒಡನಾಟದಿಂದಿತ್ತು, ಎಲ್ಲ ಜನರ ಜೊತೆನೂ ಒಡನಾಟದಿಂದ ಅದಾರ. ಹಿಂಗಾಗಿ ಅವ್ರಿಗೆ ಅವ್ರು ಕೊಡ್ಬೇಕಾಗಿತ್ತು. ಅದೆಲ್ಲೋ ಒಂದು ಕಾರಣಕ್ಕಾಗಿ ಯಾವ ಕಾರಣಕ್ಕೆ ಬಿಟ್ಟರು ಗೊತ್ತಾಗ್ಲಿಲ್ಲ. ಇದೊಂದು ನಮ್ಮ ಸಮಾಜಕ್ಕೆ ಮತ್ತು ಕೆಲವೊಂದಿಟ್ಟು ಈ ರಾಜ್ಯ ಜನತೆಗೆನ ಇದು ಹಿನ್ನಡೆ ಆಗೈತಿ, ಒಂದ್ ಸ್ವಲ್ಪ ನಮ್ಗೆ ನೋವು ಉಂಟು ಮಾಡೈತಿ. ಒಂದ್ ವೇಳೆ ಇದನ್ನ ಕುಡದೇ ಇದ್ರ ಮುಂದಿನ ದಿನ ಬಂದಾಗ ಇದಕ್ಕೆ ತಕ್ಕ ಪಾಠನ ಕಲಿಸ್ಬೇಕಾಗ್ತೈತಿ ನಾವು. ಯಾಕಂದ್ರೆ ಅತಿ ಸೀನಿಯರ್ ಆಗಿರೋದ್ರಿಂದ ಯಾವುದೇ ಕಪ್ಪು ಚುಕ್ಕಿ ಇಲ್ಲಾರ್ದನ ಇಲ್ಲಿವರೆಗೂ 45 ವರ್ಷ ರಾಜಕಾರಣ ಮಾಡ್ಕೊತ ಬಂದವರು ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು. ಯಾವ ಕಾರಣಕ್ಕೆ ತಪ್ಪು ಏನ್ ತಪ್ಪು ಗೊತ್ತಾಗ್ಲಿಲ್ಲ. ವರಿಷ್ಠರ ಅವ್ರನ್ನ ತಗೋತಾರ, ಕ್ಯಾಬಿನೆಟ್ನಾಗ ತಗೋತಾರ, ಪರಿಗಣಿಸ್ತಾರ, ಅವ್ರಿಗೆ ಒಂದು ಸ್ಥಾನಮಾನ ಕೊಡ್ತಾರ ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದು ನಾವು ಇದು ನಿರಾಶೆ ಮಾಡ್ಬಿಟ್ಟಾರ. ಅತ್ಯಂತ ಪ್ರಭಾವ ಆದಂಥವ್ರು ಪ್ರಧಾನಮಂತ್ರಿಗಳು ಈ ತರ ಆಗ್ಬಾರ್ದಾಗಿತ್ತು. ಇದು ಯಾಕಾಯ್ತು ಗೊತ್ತಾಗ್ಲಿಲ್ಲ. ಮುಂದಿನ ದಿನದಾಗ ಅತಿ ಶೀಘ್ರದಾಗ ಇದನ್ನ ಸರಿಪಡಿಸ್ಬೇಕ್ರಿ. ಒಂದ್ ವೇಳೆ ಸರಿಪಡಿಸದೇ ಇದ್ರೆ ಇದಕ್ಕೆ ಮುಂದೆ ತಕ್ಕ ಪಾಠ ನಾವು ಕಲಿಸ್ಬೇಕಾಗ್ತದೆ.
ತಕ್ಕ ಪಾಠ ಅಂದ್ರೆ ಏನು? ಜಿಗಜಿಣಗಿ ಬಿಜೆಪಿಯಿಂದ ಬಿಡಿಸ್ತೀರಿ?
ಅದು ಜಿಗಜಿಣಗಿ ಬಿಡಿಸ್ತೀವ ನಾವ್ ಬಿಡ್ಬೇಕು, ಅದನ್ನ ಹೆಂಗ್ ಹೇಳಕ್ ಆಗ್ತೈತಿ?
ತಕ್ಕ ಪಾಠ ಅಂದ್ರೆ ಯಾವ ರೀತಿ ತಕ್ಕ ಪಾಠ?
ನಮ್ಗೆ ಯಾವ ತರ ನ್ಯಾಯ ಸಿಗ್ತೈತಿ ಅದ್ರ ಮ್ಯಾಗ ನಾವ್ ಹೋಗ್ಬೇಕಲ್ರಿ.
ಈಗ ಇದನ್ನ ಪತ್ರಿಕಾ ಮಾಧ್ಯಮ ಒಂದು ಜಿಗಜಿಣಗಿ ಹೇಳಿ ಕರ್ಸಿದ್ದಲ್ಲ, ನಾವು ಸಮಾಜ ವತಿಯಿಂದ ಜಿಗಜಿಣಗಿ ಅವರಿಗೆ ಕಲ್ಪಟ್ಟ ಹೋರಾಟ ಮುಖಾಂತರ ನಾವು ಅದನ್ನ
ತಕ್ಕ ಪಾಠ ಅಂದ್ರೆ ಏನು ಅಂತ
ಇದು ಒಂದೇ ಎಲೆಕ್ಷನ್ ಅಲ್ಲ, ಇನ್ನು ಮುಂದೆ ಎಲೆಕ್ಷನ್ ಬರ್ತಾವ.
ಎಚ್ಚರಪಡಿಸ್
ಇಲ್ಲಿ ತನ ನಮ್ ಕರ್ನಾಟಕ ರಾಜ್ಯದಾಗೆ ಎಲ್ಲ ನಮ್ ಜನನೇ ಪೂರಾ ಒಂದ್ ಸೈಡ್ ಅದಾರ ಬಿಜೆಪಿ ಪರವಾಗಿ.
40 ವರ್ಷ ನಾವು ಪಕ್ಷದಾಗ
ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಇದು ಎಂತ ಅನ್ಯಾಯ ಇದು. ತಕ್ಷಣ ಅವ್ರನ್ನು ಸಂಪುಟಕ್ಕೆ ಸೇರ್ಸ್ಕೋಬೇಕು. ಅವ್ರು ಒಂದ್ ವೇಳೆ ಸೇರ್ಸೋಲಿಕ್ಕಂದ್ರೆ ಇದ್ರ ಮುಂದಿನ ಪರಿಣಾಮ ಏನಾಗ್ತೈತೆ ಅನ್ನೋದು ನಾವ್ ಹೇಳಂಗಿಲ್ಲ.
ಅವ್ರು ಜಿಗಜಿಣಗಿ ಮಧ್ಯಾಹ್ನ ಹೇಳ್ತಿದ್ರು ಪ್ರಚಾರದೊಳಗೆ, ನನಗೆ ಮಂತ್ರಿ ಆಗೋ ಆಸೆ ಇಲ್ಲ ಏನಿಲ್ಲ, ಇದೊಂದ್ಸಲ ಗೆಲ್ಲಿಸ್ತಾರೆ ಅಷ್ಟೇ ಅಂತ ಹೇಳಿದ್ರು.
ಹೌದ್ರಿ, ಅವ್ರ ವೈಯಕ್ತಿಕ ಇಲ್ರಿ, ಆದ್ರ ಸಮಾಜಕ್ಕೆ ಅದ್ರದ್ದು ಅಲ್ರಿ.
ಅದು ಅಭಿವೃದ್ಧಿ, ಸಮಾಜ ಅಭಿವೃದ್ಧಿ ಆಗ್ಬೇಕಾದ್ರೆ ಅದಕ್ಕೆ ಅಧಿಕಾರ ಬೇಕಲ್ರಿ.
ಈಗ ಕೇಂದ್ರದಾಗಲಿ ರಾಜ್ಯದಾಗಲಿ ಮಂತ್ರಿಮಂಡಲ ರಚನೆ ಆಗೋದು ಯಾವ್ಯಾವ ಉದ್ದೇಶದಿಂದ ಆಕತಿ, ಯಾವ ಯಾವ ಕಮ್ಯುನಿಟಿ ಏನೇನೈತಿ ಹೆಂಗೈತಿ, ಎಲ್ಲರಿಗೂ ಅವಕಾಶಗಳು ಸಿಗ್ಲಿ ಅನ್ನೋ ಒಂದು ಉದ್ದೇಶ ಇರ್ತೈತಿ. ಮತ್ತೆ ನಮ್ಮ ಸಮಾಜಕ್ಕೆ ಎಲ್ಲಿ ಸಿಗ್ತಾರೆ? ಸಿಗ್ಲೇ ಇಲ್ಲ.
ಅವರಿಗೆ ನಮಸ್ಕರಿಸುತ್ತಾ 18ನೇ ಲೋಕಸಭಾ ಚುನಾವಣೆಯ ಒಂದು ಜಯಭೇರಿ ಬಾರಿಸಿರುವಂಥ ರಮೇಶ್ ಜಿಗಜಿಣಗಿ ಅವರು ಹಾಗೂ ಚಿತ್ರದುರ್ಗದ ಸಂಸದರಾದಂಥ ಗೋವಿಂದ ಕಾರಜೋಳ ಸಾಹೇಬರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ ಮಾದಿಗ ಸಮಾಜದ ಒಕ್ಕೂಟದಿಂದ. ಹಾಗೂ ಒಂದು ಕುಗ್ರಾಮದಿಂದ, ಒಂದು ಹಳ್ಳಿಯಿಂದ ಬಂದಂಥ ಒಂದು ಇಬ್ಬರು ನಾಯಕರು ಕೂಡ ದಿಲ್ಲಿವರೆಗೆ ತಮ್ಮ ಕೀರ್ತಿಯನ್ನು ಹೆಚ್ಚಿಸಿ 4 ಬಾರಿ MLA ಆಗಿ ಬಳ್ಳೊಳ್ಳಿ ಮತಕ್ಷೇತ್ರದಿಂದ 1983ರಿಂದ ಜಯಗಳಿಸಿ ಹಾಗೂ ತಮ್ಮದೇ ಆದಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಮುಂದೆ ಹೋಗಿ ಚಿಕ್ಕೋಡಿ ಅಲ್ಲಿ MP ಆಗಿ ಜಯಗಳಿಸಿ ಒಂದು ಸಣ್ಣ ಹಳ್ಳಿಯಿಂದ ಹೋಗಿ ಮತ್ತು ಎಲ್ಲ ಜನರನ್ನು ವಿಶ್ವಾಸ ತಗೊಂಡು, ಅವರು ಇರದೇ ಇದ್ದಾಗ BJP ಕೂಡ ಇನ್ನೂ ಏನೂ ಇದ್ದಿದ್ದಿಲ್ಲ. ಜಿಗಜಿಣಗಿ ಸಾಹೇಬರು ಇದ್ದಾಗ BJP ಕೂಡ ಏನೂ ಇದ್ದಿದ್ದಿಲ್ಲ. ಅಂಥ ಒಬ್ಬ ನಾಯಕರು ಎಲ್ಲರನ್ನೂ ಒಂದು ವಿಶ್ವಾಸ ತಗೊಂಡು ಹೈದರಾಬಾದ್ ಮತ್ತು ಮುಂಬೈ ಕರ್ನಾಟಕದ ಪ್ರಾಂತದಲ್ಲಿ BJPಯನ್ನು ಕಟ್ಟಿ ಸಂಘಟನೆ ಮಾಡಿದಂಥ ಕೀರ್ತಿ ಯಾರಿಗೆ ಹೆಚ್ಚಿದ್ರೆ ಅದು ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಸಲ್ತದ. ಅಂಥ ಒಬ್ಬ ವ್ಯಕ್ತಿಗೆ ಸಚಿವ ಸ್ಥಾನ ಕೊಡೋದಕ್ಕಿಂತ ಪೂರ್ವದಾಗ ಕೇಂದ್ರ ಸರ್ಕಾರದಾಗಿರುವಂಥ ನರೇಂದ್ರ ಮೋದಿ ಅವರು, JP Nadda ಅವರು, ರಾಷ್ಟ್ರೀಯ ಅಧ್ಯಕ್ಷರಾದಂಥವರು, ಮಾನ್ಯ ಯಡಿಯೂರಪ್ಪರು ಕೂಡ ತಿಳ್ಕೊಂಡು ಅತಿ ರಾಜ್ಯದಲ್ಲಿ SC community ಒಳಗ ಬಹುಸಂಖ್ಯಾತರು ಯಾರೇ ಆಗಿದ್ರು ಅದು ಮಾದಿಗ ಜನಾಂಗ. ಅತಿ ರಾಜ್ಯದಲ್ಲಿ ಬಹುಸಂಖ್ಯಾತರಿರೋರು ಮಾದಿಗ ಜನಾಂಗ. ಎಲ್ಲರೂ ಕೂಡ ಪ್ರತಿಯೊಂದು ಮತದಾನವನ್ನು ಬಿಜೆಪಿಗೆ ಹಾಕಿದೇವು ನಾವು. ಸಚಿವ ಸ್ಥಾನ ಕೂಡ ಕೊಡೋದೇ ಪರಿಗಣಿಸದೆ ಕೊಡದೆ ಹೋದ್ರ ಮುಂದಿನ ದಿನಮಾನದಾಗ ಬಿಜೆಪಿಗೆ ತಕ್ಕ ಪಾಠ ಕಲಿಸ್ತೇವೆ. ಸಚಿವ ಸ್ಥಾನ ಅವರಿಗೆ ಶೋಭೆ ತರುವಂಥದ್ದಲ್ಲ. ಈ ದೇಶದಾಗ ಉಪ ಪ್ರಧಾನಮಂತ್ರಿಯನ್ನು ಈ ಸಮಾಜಕ್ಕೆ ಕೊಟ್ಟರೆ ಒಂದು ಹೆಮ್ಮೆ ಆಗ್ತದ. ಬಿಜೆಪಿ ಜೊತೆ ಎಲ್ಲ ರಾಜ್ಯದಲ್ಲಿ ಮಾದಿಗರು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆಯನ್ನು ನಿಮ್ಗೆ ಹೇಳ್ತೀನಿ. ಅದನ್ನು ಕೂಡ ನೀವು ಪತ್ರಿಕಾ ಮಾಧ್ಯಮದವರು ಅದನ್ನು ಹೈಲೈಟ್ ಮಾಡಿ ಬರೀರಿ ಅಂತ ಹೇಳಿ ನಾವು ಕೇಳ್ತೇವೆ. ಸಚಿವ ಸ್ಥಾನ ಗೋವಿಂದ ಕಾರಜೋಳ ಸಾಹೇಬ್ರಿಗೆ ಕೊಡ್ರಿ, ರಾಜ್ಯ ಸಚಿವ ಸ್ಥಾನ. ಉಪ ಪ್ರಧಾನಮಂತ್ರಿಯನ್ನು ರಮೇಶ್ ಜಿಗಜಿಣಗಿ ಸಾಹೇಬ್ರಿಗೆ ಕೊಟ್ರೆ ಅವ್ರಿಗೆ ಶೋಭೆ ತರುವಂಥದ್ದು, ಅವ್ರ ಗಣ್ಯತೆ ಮತ್ತು ಅವ್ರ ಗೌರವತೆಗೆ ದಕ್ಕುವಂಥ ಒಂದು ಹುದ್ದೆ ಅದು. ಸಚಿವ ಸ್ಥಾನ ಅವರಿಗೆ ಕೊಟ್ಟರು ಕೂಡ ಅದು ದಕ್ಕುವಂಥ ಒಂದು ಹುದ್ದೆ ಅಲ್ಲ ಅಂತೇಳಿ ಬಿಜೆಪಿ ಸರ್ಕಾರದವರು ಅದನ್ನ ಅರ್ಥ ಮಾಡ್ಕೋಬೇಕು. ಯಾರದಿಂದ ಈ ಮಧ್ಯ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ಬಿಜೆಪಿನೇ ಇದ್ದಿದ್ದಿಲ್ಲ. ಅವರು ಲೋಕ ಜನಶಕ್ತಿದಿಂದ ಹೋಗಿ ಗೆದ್ರು, ಮತ್ತು ಜಾತ್ಯತೀತ ಜನತಾದಳ ಪಕ್ಷದಿಂದ ಗೆದ್ರು, ಮತ್ತು GS Patel ಮತ್ತು ರಾಮಕೃಷ್ಣ ಹೆಗಡೆ ಅವರ ಗರಡಿಯಲ್ಲಿ ಬೆಳೆದಂಥವ್ರು. ಅವರಿಗೆ ಅನುಭವ ಅದ, ಅವ್ರ ಹಿರಿತನಕ ಮತ್ತು ಅವ್ರಿಗೆ ಅನುಭವ ಅದ. ಅವ್ರಿಗೆ ಯಾವುದೇ ಒಂದು ರಾಜ್ಯ ಖಾತೆ ಕೊಟ್ಟರು ಸಮಾಜಕ್ಕೆ ಅದನ್ನು ಗೌರವ ತರುವಂಥ ಒಂದು ವಿಚಾರ ಅಲ್ಲದು. ಅದಕ್ಕೆ ಅವರಿಗೆ ಪ್ರಧಾನಮಂತ್ರಿಯವರು JP Nadda ಅವರು, ಅಮಿತ್ ಶಾ ಅವರು ಅದನ್ನು ಮನವರಿಕೆ ಮಾಡ್ಕೊಂಡು ಪ್ರಧಾನಮಂತ್ರಿ, ಉಪ ಪ್ರಧಾನಮಂತ್ರಿ ಹುದ್ದೆಯನ್ನು ಸೃಷ್ಟಿ ಮಾಡಿ ಅವ್ರಿಗೆ ಈಗ ವಯಸ್ಸಾಗ್ಯದ, ಲಾಸ್ಟ್ ಕೊನೆಯ ಚುನಾವಣೆ ನಮ್ಮ ಸಮಾಜಕ್ಕೊಂದು ನ್ಯಾಯ ಕೊಟ್ಟಂಗ ಆಗ್ತದ. ಒಂದ್ ವೇಳೆ ಈ ರಾಜ್ಯದಾಗ ನೀವು ರಮೇಶ್ ಜಿಗಜಿಣಗಿ ಅವ್ರಿಗೆ ಅವ್ರ ಹಿರಿತನ ಮತ್ತು ಅವ್ರ ಅನುಭವದಿಂದ ಅವ್ರನ್ನ ಪರಿಗಣಿಸದೆ ಹೋದ್ರ ಮುಂದೊಂದು ದಿನ ಅದರ ನೋವನ್ನು ಬಿಜೆಪಿ ಸರ್ಕಾರ ಅನುಭವಿಸ್ಬೇಕಾಗ್ತದ ಅಂತ ಹೇಳಿ ನಾ ಕಟ್ಟ ಕಡ ಖಂಡಿತವಾಗಿ ಹೇಳ್ತೀನಿ.